Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ಒಂದು ಹೇರ್ ಸೀರಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which is very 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 useful for your hair growth ಅಂತಲೇ ಹೇಳ್ತೀನಿ. ಇದರಿಂದ ಏನೆಲ್ಲ ಯೂಸ್ ಅಂತಂದರೆ, ಇದರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಬಿಳಿ ಕೂದಲಿದ್ರು ಅದು ಡ್ರಾಸ್ಟಿಕಲಿ ಒಂದು ವೈಟ್ ಹೇರ್ಸ್ಗೆ ಕನ್ವರ್ಟ್ ಆಗುತ್ತೆ. ಇದನ್ನ ನೀವು ನಿಜವಾಗಿಯೂ ತುಂಬ ಒಳ್ಳೆ ಬೆಸ್ಟ್ ಹೇರ್ ಸಿರಮ್ ಅಂತಲೇ ಅನ್ಕೋಬೋದು. ನ್ಯಾಚುರಲ್, ತುಂಬ ಏನು ಖರ್ಚೇ ಇಲ್ಲ ಇದರಿಂದ. ಇದು ತಯಾರಿ ಮಾಡ್ಕೊಳ್ಳೋದು ಜಸ್ಟ್ ನೀವು ಪ್ರಿಪೇರ್ ಮಾಡ್ಕೋಬೇಕು ಅಷ್ಟೇ. ಇದಾಗಲೇ ನಾನು ಅಪ್ಲೈ ಮಾಡಿಕೊಂಡು ನಾನು ತಲೆ ಸ್ನಾನ ಮಾಡ್ಕೊಂಡು ಬಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. 100ಗೆ 100% ತಲೆ ನನಗೆ ಕೂದಲೆಲ್ಲ ಒಣಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಿಲ್ಕಿ ಶೈನಿ ಹೇರ್ ಆಗಿದೆ. ಕೂದಲು ಕೂಡ ನನಗೆ ತುಂಬ ಚೆನ್ನಾಗಿ ಬೆಳೀತಾ ಇದೆ ಕೂಡ. ಯಾಕಂದರೆ ರೆಮಿಡೀಸ್ ಮಾಡಿಕೊಂಡು ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಹೇರ್ ಸೀರಮ್ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಯಲ್ಲಿ ನಾನು ನಿಯರ್ಲಿ ಒಂದು ಗ್ಲಾಸ್ನಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಫಿಲ್ಟರ್ ವಾಟರ್ ಯೂಸ್ ಮಾಡಬೇಕು. ನೋಡಿ, ಆವಾಗ ಅಲ್ಲಲ್ಲಿ ಕುದಿ ನಿಮಗೆ ಕಾಣ್ತಾ ಇರ್ಬೋದು, ಬಾಯ್ಲ್ ಆಗ್ತಾ ಇದೆ. ಇದಕ್ಕೆ ನಾನು ತುಂಬ ಈಸಿಲಿ ಅವೈಲೇಬಲ್ ಆಗಿರುವಂತಹ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಈಸಿಲಿ ಅವೈಲೇಬಲ್ ಇರುತ್ತೆ ಅಥವಾ ನಿಮ್ಮ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ. ನೋಡಿ, ಈ ರೀತಿ ಬೆಂಡೆಕಾಯಿನ ನಾನು ಚಾಪ್ ಮಾಡಿಕೊಂಡು 2ರಿಂದ 3 ಬೆಂಡೆಕಾಯಿನ ವಾಶ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಿಯರ್ಲಿ ಒಂದು 5 ಮಿನಿಟ್ಸ್ ಸಿಮ್ಮಲ್ಲೇ ಚೆನ್ನಾಗಿ ನೋಡಿ, ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಸಿಮ್ಮಿಗೆ ಇಟ್ಬಿಟ್ಟೆ. ಈಗ ಮುಚ್ಚಿಬಿಟ್ಟೆ ನಾನು. ಒಂದು ನಿಮಿಷ ಬಿಟ್ಟು ನಾನು ಆಫ್ ಮಾಡ್ಕೊಳ್ತೀನಿ. ಆ ಹಬೆಯಲ್ಲೇ ಬೆಂಡೆಕಾಯಿ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ, ಸಾಕು. ನೋಡಿ ಯಾವ ಕಲರ್ ಕಾಣ್ತಾ ಇದೆ ಅಂತ. ಇದಕ್ಕೆ ನಾನು ಎಕ್ಸ್ಟ್ರಾ ಯಾವುದೇ ಒಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಂಡಿಲ್ಲ. ನನಗೆ ಇಷ್ಟು ಬೇಕಾಗಿದೆ. ಸ್ವಲ್ಪ ಸ್ವಲ್ಪ ಅದರ ಒಂದು ಬೀಜಗಳನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸೊ that ಇನ್ನು ಸ್ವಲ್ಪ ಜಾಸ್ತಿ ನನಗೆ ಬೆನಿಫಿಟ್ಸ್ ಸಿಗಲಿ ಅಂತ. This is the thing I wanted. ಇದರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ನನಗೆ ಬೇಕು. ಉಳ್ಕೊಂಡ್ರೂ ಕೂಡ ಏನು ಪರವಾಗಿಲ್ಲ, ಇದನ್ನ ನೀವು ಸ್ಟೋರೇಜ್ ಕೂಡ ಮಾಡ್ಕೋಬೋದು. ಸೊ ಒಂದು ನಿಮಿಷ, ಇನ್ನೊಂದು ಇಂಗ್ರೀಡಿಯೆಂಟ್ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಒಂದು ನಿಮಿಷ ಬಂದೆ. ಎಸ್, ಇನ್ನೊಂದು ಲಾಸ್ಟ್ ಇಂಗ್ರೀಡಿಯೆಂಟ್, ನಾನು ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, which is very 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 best for the hair regrowth. ಹಾಗೂ ಕೂದಲು ಬೆಳ್ಳಗಿದ್ರೂ ಕೂಡ ಅದನ್ನ ಮತ್ತೆ ಕಪ್ಪಗನ್ನಾಗಿಸುವಂತಹ ಕೆಪಾಸಿಟಿ ಈ ಒಂದು ನಿಂಬೆಹಣ್ಣಿನ ರಸಕ್ಕೆ ಇದೆ. ಡ್ಯಾಂಡ್ರಫ್ ಇದ್ದರೂ ಕೂಡ ದೂರ ಮಾಡುತ್ತೆ ಈ ಒಂದು ನಿಂಬೆಹಣ್ಣಿನ ರಸ. ಜೊತೆಯಲ್ಲಿ ಬೆಂಡೆಕಾಯಿಯ ರಸ ಹಾಗೂ ಇದನ್ನು ನಾನು ಚೆನ್ನಾಗೀಗ ಬ್ಲೆಂಡ್ ಮಾಡ್ಕೋತೀನಿ.
ಎಸ್, ಇಷ್ಟೇ ಫ್ರೆಂಡ್ಸ್. ಈಗ ನಾನು ಹೇರ್ ಕೂಡ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. Keep on watching. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂದರೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಲ್ವಾ, ತುಂಬ ಈಸಿ. ಸೊ ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಂಬರೋಣ. Hello, welcome back. ನೀವು ನೋಡಿದ್ರಿ ನಾನು ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಫಸ್ಟ್ ನಾನೀಗ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕೂದಲು ಚೆನ್ನಾಗಿ ಬಾಚ್ಕೋಬೇಕು. ಯಾವುದೇ ಹೇರ್ ಮಾಸ್ಕ್, ಹೇರ್ ಸೀರಮ್ಸ್ ಹಚ್ಕೋಬೇಕಾದ್ರೂ ಕೂಡ, ಹೆಲ್ದಿಯಾಗಿರುವಂಥ ಆಯಿಲ್ಸ್ ಹಚ್ಕೋಬೇಕಾದ್ರೂ ಕೂಡ ಅದಕ್ಕಿಂತ ಮುಂಚೆ ಕೂದಲು ಚೆನ್ನಾಗಿ ಬಾಚ್ಕೋಬೇಕು. ಕೂದಲು ಫ್ರೆಶ್ ಆಗಿರಬೇಕು, ಕೂದಲಲ್ಲಿ ಸಿಕ್ಕು ಧೂಳು ಏನೂ ಇರಬಾರ್ದು. ಎಸ್, ಈಗ ನಾನು ಹಚ್ಕೋತಾ ಇದ್ದೀನಿ. ಇದು ರೆಡಿ ಇದೆ ನನ್ನ ಕೈಯಲ್ಲಿ, ಕೈಯಿಂದನೇ ಹಚ್ಕೋತೀನಿ ನಾನೀಗ ಸಂಪೂರ್ಣ. ಸೊ ಹಚ್ಕೋತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಬೆನಿಫಿಟ್ಸ್ ಕೂಡ ಕೇಳಿಸ್ಕೊತಾ ಹೋಗಿ. ಬೆಂಡೆಕಾಯಿಯ ನೀರು ನಾವೇನು ಸೀರಮ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ, ಬೆಂಡೆಕಾಯಿಯಲ್ಲಿರುವಂತಹ ವೈಟಮಿನ್ ಸಿ, ವೈಟಮಿನ್ಸ್ ಎ ಕೂದಲಿಗೆ ಒಳ್ಳೆ ನರಿಶ್ಮೆಂಟ್ ಕೊಡುತ್ತೆ. ಕೂದಲು ಉದುರೋದು ಗಮನಾರ್ಹವಾಗಿ ಕಡಿಮೆಯಾಗಿ ಹೊಸ ಕೂದಲು ಬೆಳೆಯೋದಕ್ಕೆ ಸಹಕಾರಿಯಾಗಿದೆ. ಆ್ಯಂಡ್ then ಇದು ಕೂದಲಿಗೆ ಎಕ್ಸ್ಟ್ರಾ ಶೈನಿಂಗ್ ಕೂಡ ಕೊಡುತ್ತೆ. ಗಮನಾರ್ಹವಾಗಿ ನಿಮಗೆ ಬಿಳಿ ಕೂದಲು ಕೂಡ ಕಪ್ಪನ್ನಾಗಿಸುತ್ತೆ. ಇನ್ನು ಇದರಲ್ಲಿ ನಾವು ನಿಂಬೆಹಣ್ಣನ್ನು ಕೂಡ ಹಾಕ್ಕೊಂಡಿದ್ವಿ. ಇದು ಕೂದಲಿಗೆ ಶೈನಿಂಗ್ ಕೊಡೋದಲ್ಲದೆ ನಿಮಗೆ ಡ್ಯಾಂಡ್ರಫ್ ಇದ್ದರೂ ಕೂಡ, ಡ್ಯಾಂಡ್ರಫ್ನ ಸಮಸ್ಯೆಯಿಂದ ಕೂದಲು ಉದುರ್ತಾ ಇದ್ರೂ ಕೂಡ ಡ್ಯಾಂಡ್ರಫ್ನ ಸಂಪೂರ್ಣವಾಗಿ ಬುಡದಿಂದ ಹೋಗ್ಲಾಡಿಸುತ್ತೆ. ಆ್ಯಂಡ್ ಇದು ಎರಡರ ಮಿಶ್ರಣ ನಿಮಗೆ ನಾನು ಇಷ್ಟೊತ್ತಿಗೆ ಹೇಳಿದ್ದೀನಿ. ನಿಜವಾಗಿಯೂ ಇದು ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ ನಮ್ಮ ಕೂದಲಿನ ಬುರುಡೆಗೆ ಹಾಗೂ ಕೂದಲಿನ ಬೆಳವಣಿಗೆಗೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಒಂದು ಲೇಡೀಸ್ ಫಿಂಗರ್ ಅಂದರೆ ಬೆಂಡೆಕಾಯಿಯ ಸೀರಮ್ ಅಂದರೆ ಅದರ ಒಂದು ರಸವನ್ನು ನಾನು ಏನು ತೆಗೆದುಕೊಂಡಿದ್ದೆ, ಅದು ನಮ್ಮ ಕೂದಲಿಗೆ ಕಂಡೀಷನರ್, ನ್ಯಾಚುರಲ್ ಕಂಡೀಷನರ್ನಾಗಿ ಕೂಡ ಆ್ಯಕ್ಟ್ ಮಾಡುತ್ತೆ. ಕೂದಲು ಲಸ್ಟ್ರಸ್ ಆಗಿ ಶೈನಿಯಾಗಿ ಕಾಣೋದಲ್ಲದೆ ಖಂಡಿತವಾಗಿಯೂ ನಿಮಗೆ ನೀಳವಾದ ಉದ್ದವಾದ ಕೂದಲು ತುಂಬಾ ಹೆಲ್ಪ್ಫುಲ್ ಆಗಿದೆ. I suggest ಇದನ್ನ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಾರಿ ಆದರೂ ಯೂಸ್ ಮಾಡಿ ಹಾಗೂ ಉದ್ದವಾದ ಕೂದಲನ್ನು ಪಡೆಯಿರಿ. ನೀವು ನೋಡಿದ್ರೆ ಯಾವ ರೀತಿ ನಾನು ಅಪ್ಲೈ ಮಾಡಿಕೊಂಡೆ ಅಂತ. ಈಗ ಒಂದು 30ರಿಂದ 45 ನಿಮಿಷಗಳ ಕಾಲ ಬಿಟ್ಟು ನೀವು ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ನ ಮಾಡ್ಕೊಂಬಿಡ್ಬೋದು. ಅಥವಾ ನಿಮ್ಮ ಹತ್ರ ಹರ್ಬಲ್ ಶ್ಯಾಂಪು ಇದ್ದರೂ ಕೂಡ ಅದನ್ನು ನೀವು ಅಪ್ಲೈ ಮಾಡ್ಕೋಬೋದು ಹಾಗೂ ರಿಸಲ್ಟ್ನ ಪಡ್ಕೋಬೋದು. ಇದನ್ನ ನೀವು ತಿಂಗಳಿಗೆ 2 ಸರಿ ಯೂಸ್ ಮಾಡಿದ್ರೆ ಸಾಕೇ ಸಾಕು, ಖಂಡಿತವಾಗಿಯೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಕೂದಲು ಉದುರೋದು ಗಮನಾರ್ಹವಾಗಿ ಕಡಿಮೆ ಆಗುತ್ತೆ. ನೀವು ಈಗಾಗಲೇ ಕೇಳಿಸ್ಕೊಂಡ್ರೆ ಇದ್ರ ಬೆನಿಫಿಟ್ಸ್ ಏನು ಅಂತ. ಸೊ ಒಂದು ಮುಕ್ಕಾಲು ಗಂಟೆ ಅಥವಾ 1 ಅವರ್ ಆದ ನಂತರ ನಾನು ಹೇರ್ ವಾಶ್ ಮಾಡ್ಕೊಂಬಂದು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. Don't forget to subscribe my channel, Lekha Priya's Multi purpose channel. ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಸೊ ನೀವು ಕೂಡ ಇಷ್ಟೇ ಈಸಿಯಾಗಿ ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಕೂಡ ಮಾಡ್ಕೊಳ್ಳಿ. ನನ್ನಂತಹ ನೀವು ಒಂದು ಒಳ್ಳೆ ಕೂದಲು, ಹೆಲ್ದಿಯಾಗಿರುವಂಥ ಕೂದಲು ಪಡೀರಿ. ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ನೀವು ಇಷ್ಟೊತ್ತು ಕೇಳಿಸ್ಕೊಂಡ್ರೆ ಏನಿಲ್ಲ ಬೆನಿಫಿಟ್ಸ್ ಅಂತ. You can see my hairs.
ಕಾಣ್ತಾ ಇದೆಯಾ ಫುಲ್ ಲೆಂತು? ಓಕೆ, ಸೊ ನೋಡಿ, ಇದು ಚೂರು ಕೂಡ ನನ್ನ ಕೂದಲು ಉದುರ್ತಾ ಇಲ್ಲ. ಸೊ ಇದನ್ನ ನೀವು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ನ ನೀವು ನೋಡಿ, ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you.